ಅರ್ಪಿಸೋದಕ್ಕೆ ಸಜ್ಜಾಗಿ ಬರ್ತಾ ಇದ್ದಾರೆ ನಮ್ಮೆಲ್ಲರ ನೆಚ್ಚಿನ the very talented Vasu Dixit ಅವರು. ವಾಸು ದೀಕ್ಷಿತ್ ಅವರ ಪರ್ಫಾರ್ಮೆನ್ಸು, ಅವರ ಪರ್ಸನಾಲಿಟಿನೇ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಇವರು ಫಿಲ್ಮ್ ಮೇಕಿಂಗಲ್ಲೂ ತುಂಬಾ ಇಂಟ್ರೆಸ್ಟೆಡ್ ಆಗಿದ್ದು, ಸಾಕಷ್ಟು ಪ್ರೊಡಕ್ಷನ್ ಹೌಸಲ್ಲಿ ಫಿಲ್ಮ್ ಮೇಕಿಂಗ್ನಲ್ಲೂ ಕೂಡ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ರು. ಹಾಗೆ ಎನ್ ಐ ಡಿ ಇಂದ ಪೋಸ್ಟ್ ಗ್ರಾಜುಯೇಷನ್ ಅನ್ನ ಮುಗಿಸಿದ ನಂತರ ಮ್ಯೂಸಿಕ್ ಅನ್ನ ಅವರು ಬಹಳ ಸಂಗಾತಿಯಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಅಂದ್ರೆ ಮ್ಯೂಸಿಕ್ನಲ್ಲಿ ಅವರಿಗೆ ತುಂಬಾ ಬಹಳ ಬಹಳ ಪ್ರೀತಿ ಇದೆ. ಹಾಗಾಗಿ ಸಂಗೀತ ಲೋಕದಲ್ಲಿ ಸಾಧನೆಯನ್ನ ಮಾಡ್ತಾ ಅವರ ವಿಭಿನ್ನ ಸಂಗೀತವನ್ನ ಪ್ರ- ಹಾಡುಗಳಾಗಿರ್ಬೋದು, ಪುಕ್ಸಟ್ಟೆ ಲೈಫು, ತಾರಕ ಬಿಂದಿಗೆ ಅಂಡ್ ನಮ್ಮೆಲ್ಲರ favourite, my most favourite song ಅವ್ರು ಆಡೋದ್ರಲ್ಲಿ ಅಂದ್ರೆ ರಾಗಿ ತಂದೀರಾ. ಸೊ ನೋಡಿ, ಎಂಥ ಹಳೆಯ ಗೀತೆಗಳಲ್ವಾ, ಹಳೆಯ ಗೀತೆಗಳು ಆದರೆ ಗೋಲ್ಡನ್ ಗೀತೆಗಳನ್ನ ನಿಮ್ಮ ಮುಂದೆ ವಿಭಿನ್ನ ಸಂಗೀತದ ಮೂಲಕ ತರುವಂತ ವಾಸು ದೀಕ್ಷಿತ್ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತಾ ಇದೀವಿ. Ladies and gentlemen, please put your hands together and welcome the one and only, the very talented artist, Vasu Dixit.
ಎಲ್ಲರಿಗೂ ನಮಸ್ಕಾರ. Thank you.
ನನ್ನ ಮೊದಲನೇ ಗೀತೆ ನಮ್ಮ ನಮ್ಮ ಎಲ್ಲರ ಅಚ್ಚುಮೆಚ್ಚಿನ ಕವಿ ಕುವೆಂಪು ಅವರ ಒಂದು ಗೀತೆ ಮನುಜನೊಲವು. ನಾವು ನೋಡ್ತಾ ಇರೋ ಹಾಗೆ ಈಗ ಪ್ರಪಂಚದಲ್ಲಿ ಏನೇನು ನಡೀತಾ ಇದೆ ಅದರಲ್ಲಿ ಮನುಜನ ಒಲವನ್ನು ನಾವು ಮರಿತಾ ಇದ್ದೀವಿ ಅಂತ ಅನಿಸ್ತಾ ಇದೆ. ಈ ಗೀತೆಯಲ್ಲಿ ಕುವೆಂಪು ಅವರು ಅತಿ ಮುಖ್ಯವಾದ, ಅತಿ ಸುಂದರವಾದ ಒಲವು ಅಂದರೆ ಮನುಜನ ಒಲವು, ಅದನ್ನ ಈ ಹಾಡಿನಲ್ಲಿ ಅವ್ರು ಹೇಳ್ತಾರೆ. ಕಡಲಿನಾಳವು ಹಿರಿದು ಕಡಲಿಗಿಂತಲೂ ಮಿಗಿಲು, ಕಡಲಿನಾಳವು ಹಿರಿದು ಕಡಲಿಗಿಂತಲೂ ಮಿಗಿಲು ಮನಸ್ಸಿನಾಳ. ಕಡಲಿನಾಳವು ಹಿರಿದು ಕಡಲಿಗಿಂತಲೂ ಮಿಗಿಲು ಮನಸ್ಸಿನಾಳ. ಬಾನಿನಗಲವು ಹಿರಿದು ಬಾನಿಗಿಂತಲೂ ಮಿಗಿಲು ಮನುಜನೆದೆಯು ಮನುಜನೆದೆಯು ಮನುಜನೆದೆಯು. ಕಡಲಿನಾಳವು ಹಿರಿದು ಬಾ ತುಹಿನಗಿರಿಯದು ಹಿರಿದು ತುಹಿನಗಿರಿಗಿಮ್ಮಡಿಯು ತುಹಿನಗಿರಿಯದು ಹಿರಿದು ತುಹಿನಗಿರಿಗಿಮ್ಮಡಿಯು ನರನ ಬಲವು. ತುಹಿನಗಿರಿಯದು ಹಿರಿದು ಪಿಲ್ಲನು ಮೀರಿ ಮಳೆಯ ಬಿಲ್ಲದು ಚೆಲುವು, ಮಳೆಯ ಬಿಲ್ಲನು ಮೀರಿ ಮನುಜನೊಲವು, ಮನುಜನೊಲವು, ಮನುಜನೊಲವು. ಕಡಲಿನಾಳವು ಹಿರಿದು, ಬಾನಿನಗಲವು ಹಿರಿದು, ಮಳೆಯ ಬಿಲ್ಲನು ಮೀರಿ ಮನುಜನೊಲವು, ಮನುಜನೊಲವು. ತಾರಿ ರೇ ರೇ ತೇರಾರಿ ರೇ ತೇರಾರಿ ರೇ ರೇ ತೇರಾರಿ ರೇ ತೇರಾರಿ ರೇ.